ಇದು Uttar Karnatakanews, ಇದು ಉತ್ತರ ಕರ್ನಾಟಕ PRIME TIME. ನಾನು ಪ್ರಣೋತ್ ಆರ್ಗಾಣಿಕ. ಇವತ್ತಿನ ರಾಜ್ಯದ ಪ್ರಮುಖ ಸುದ್ದಿಗಳ ರೌಂಡ್ ಅಪ್ ಅನ್ನ ಈಗ ಒನ್ ಬೈ ಒನ್ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ. ಮೊದಲಿಗೆ ರಾಜ್ಯದ ಮುಖ್ಯಮಂತ್ರಿಗಳಿಗೆ ಸಂಬಂಧಪಟ್ಟಂತ ಸುದ್ದಿ. ಈಗಾಗಲೇ KN Rajanna September ಕ್ರಾಂತಿ ಆಗತ್ತೆ ಅನ್ನುವ ಸುಳಿವನ್ನ, ಸೂಚನೆಯನ್ನ ಆಗಸ್ಟ್ ತಿಂಗಳಲ್ಲೇ ಕೊಟ್ಟಿದ್ರು. ಸೆಪ್ಟೆಂಬರ್ ಮುಗದೇ ಹೋಯ್ತು, ರಾಜಣ್ಣನವರ ಸಚಿವ ಪದವಿ ಕೂಡ ಅವ್ರ ಕೈಯಿಂದ ತಪ್ಪು ಹೋಯ್ತು. ಸೆಪ್ಟೆಂಬರ್ ಕ್ರಾಂತಿ ಅಂತಿದ್ದ ರಾಜಣ್ಣ ಅವರ ಮಾತು ಸುಳ್ಳ ಅಥವಾ ಸೆಪ್ಟೆಂಬರ್ ಕ್ರಾಂತಿ ಅಕ್ಟೋಬರ್ಗೆ ಶಿಫ್ಟ್ ಆಗಿದೆಯಾ ಅನ್ನೋ ಪ್ರಶ್ನೆಗಳು ಕೂಡ ಸದ್ಯ ರಾಜ್ಯ ರಾಜಕಾರಣದಲ್ಲಿ ಬಹಳ ಜೋರಾಗಿ ಕೇಳಿ ಬರ್ತಾ ಇದೆ. DCM DK Shivakumar ಕೇಂದ್ರಕ್ಕೆ ಹೋದ್ರಂತೆ, ತಮ್ಮ ಹೈಕಮಾಂಡ್ ಅನ್ನ ಭೇಟಿ ಮಾಡಿದ್ರಂತೆ. ನೀವೇನು ಮಾಡ್ತೀರೋ ಗೊತ್ತಿಲ್ಲ, ಈ 30ನೇ ತಾರೀಕಿನೊಳಗೆ, ಅರ್ಥಾತ್ ಅಕ್ಟೋಬರ್ 30ನೇ ತಾರೀಕಿನ ಒಳಗೆ ನಾನು ಮುಖ್ಯಮಂತ್ರಿ ಅನ್ನುವ ನಿರ್ಧಾರ ಬರಬೇಕು ಅಂತ ಕಡ್ಡಿ ಮುರಿದಂಗೆ ಹೇಳಿ ಬಂದಿದ್ದಾರೆ ಅನ್ನೋ ಮಾತುಗಳು ಕೇಳಿ ಬರ್ತಾ ಇದೆ. ಈ ನಡುವೆ ಮುಖ್ಯಮಂತ್ರಿ ಬದಲಾವಣೆಯನ್ನ ತಪ್ಪಿಸುವ ಸಾಧ್ಯತೆಗಳು ಕೂಡ ಬೇರೆ ಬೇರೆ ರೀತಿಯಲ್ಲಿ ನಡೀತಾ ಇದೆ. ಸಚಿವ ಸಂಪುಟವನ್ನ ಪುನರ್ರಚನೆ ಮಾಡಬೇಕು, ಸಚಿವ ಸಂಪುಟ ಪುನರ್ರಚನೆ ಮಾಡೋದ್ರ ಮುಖಾಂತರ ಸಿಎಂ ಆಗಬೇಕು ಅನ್ನೋ ಕನಸು ಕಟ್ಕೊಂಡಿರುವ DCM DK Shivakumar ಅವರ ಕನಸುಗಳನ್ನ ನುಚ್ಚುನೂರು ಮಾಡಬೇಕು ಅನ್ನುವ ಪ್ರಯತ್ನ ಕೂಡ ಮುಖ್ಯಮಂತ್ರಿಗಳ ಆಪ್ತ ವಲಯದಿಂದ ಸಾಗ್ತಾ ಇದೆ ಅನ್ನೋ ಸುದ್ದಿಗಳು ಕೂಡ ನಡೀತಾ ಇದೆ. ಆದ್ರೆ ಮುಖ್ಯಮಂತ್ರಿ ಬದಲಾವಣೆ ಖಚಿತಾನ? ಸಿಎಂ ಆಗಿ ಮಾನ್ಯ ಸಿದ್ದರಾಮಯ್ಯನವರು 2.5 ವರ್ಷಕ್ಕೆ ಕೆಳಗಿಳಿಯೋದು ಪಕ್ಕಾನ? 2.5 ವರ್ಷದ ನಂತರ ರಾಜ್ಯದ ಚುಕ್ಕಾಣಿಯನ್ನ DCM ಆಗಿರೋ DK Shivakumar ಹಿಡಿತಾರ ಅನ್ನುವ ಪ್ರಶ್ನೆಗಳಿಗೆ ಇದೀಗ ಮುಖ್ಯಮಂತ್ರಿಗಳೇ ಉತ್ತರ ಕೊಟ್ಟಿದ್ದಾರೆ. ಇಲ್ಲ, ಸೆಪ್ಟೆಂಬರ್ ಕ್ರಾಂತಿನೂ ಇಲ್ಲ, ಭ್ರಾಂತಿನೂ ಇಲ್ಲ, ನಾನೇ ಮುಖ್ಯಮಂತ್ರಿ, ಮುಂದಿನ 2.5 ವರ್ಷ ಮಾತ್ರ ಅಲ್ಲ, 2028ರ ಚುನಾವಣೆಯು ಕೂಡ ನನ್ನ ನೇತೃತ್ವದಲ್ಲೇ ನಡೆಯುತ್ತೆ ಅನ್ನೋದನ್ನ ಮತ್ತೆ ಮಾನ್ಯ ಮುಖ್ಯಮಂತ್ರಿಗಳು ಸ್ಪಷ್ಟಪಡಿಸಿದ್ದಾರೆ. ಮುಖ್ಯಮಂತ್ರಿ ಬದಲಾವಣೆ ಇಲ್ಲ ಅಂತಂದ್ರೆ ಅದ್ರ ಬಗ್ಗೆ ಮಾತನಾಡುವ ಸಂಭವ ಕೂಡ ಬರ್ತಾ ಇರಲಿಲ್ಲ, ಅಥವಾ ಆ ಮಾತು ಯಾವೊಬ್ಬ ನಾಯಕನ ಬಾಯಿಂದಲೂ ಬರ್ತಾ ಇರಲಿಲ್ಲ. ಅಂಥದ್ದೊಂದು ತಯಾರಿ ನಡೀತಾ ಇದೆ. ಆ ರೀತಿಯ ಒಂದು ದೊಡ್ಡ ಪ್ರಕ್ರಿಯೆಗೆ ಈಗಾಗಲೇ ಹೈಕಮಾಂಡ್ ನಾಂದಿ ಹಾಡಿದೆ ಅನ್ನೋದಕ್ಕೆ ಸೂಕ್ತವಾಗಿ ರಾಜ್ಯದಲ್ಲಿ ನಡೀತಾ ಇರುವಂಥ ಡೆವಲಪ್ಮೆಂಟ್ಗಳು ಕೂಡ ಅದಕ್ಕೆ ಬೆಂಬಲವಾಗಿ ನಿಂತಿವೆ. ರಾಜ್ಯದ ನಾಯಕರುಗಳ ಒಬ್ಬರೊಬ್ಬರ ಒಂದೊಂದು ಮಾತುಗಳು, ಸಚಿವ ಸಂಪುಟ ಬದಲಾವಣೆ ಆಗುತ್ತೆ, ಸಚಿವ ಸಂಪುಟದಲ್ಲಿ ಇನ್ನೂ ಹಲವರು ಹಿರಿಯರು ತಮ್ಮ ಸ್ಥಾನ ಬೇಕು ಅಂತ ಕೇಳಿದ್ದಾರೆ, ಅವ್ರಿಗೋಸ್ಕರ ಬದಲಾವಣೆಯನ್ನ ಮಾಡ್ತಾರೆ ಅನ್ನುವಂಥ ಸುಳಿವನ್ನು ಕೊಟ್ಟಿರುವ ಮುಖ್ಯಮಂತ್ರಿಗಳ ಆಪ್ತ ಶಾಸಕರುಗಳು ಕೂಡ ಹೇಳ್ತಾ ಇರೋದು ಸಚಿವ ಸಂಪುಟ ಆಗತ್ತೆ ಅಂತಲ್ಲ, ಮುಖ್ಯಮಂತ್ರಿ ಬದಲಾವಣೆ ಆಗಲ್ಲ ಅಂತ ಸೂಚ್ಯವಾಗಿ ಕೆಲವರು ಹೇಳಿದ್ರೆ, ನೇರ ನೇರವಾಗಿ ಹೇಳ್ತಾ ಇದ್ರೆ, ಇನ್ DCM DK Shivakumar ಅವರ ಆಪ್ತ ವಲಯದವರು DCM ಆಗಿರೋ ಶಿವಕುಮಾರ್ ಸಿಎಂ ಆಗಬೇಕು ಅನ್ನೋ ತಮ್ಮ ಆಸೆಗಳನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಬಟ್ ಇವೆಲ್ಲದರಲ್ಲೂ ನ್ಯೂಟ್ರಲ್ ಆಗಿ ನಿಂತು KPCC ಅಧ್ಯಕ್ಷ ಗಾದಿ, ಸದ್ಯ DCM ಗಾದಿಯನ್ನ ಹೊಂದಿರುವಂತ DK Shivakumar CM ಗಾದಿಗಾಗಿ ತೆರೆಮರೆಯ ಹೋರಾಟವನ್ನು ನಡೆಸ್ತಾ ಇದ್ರು. ರಾಜ್ಯದಲ್ಲಿ ಎಲ್ಲರ ಮುಂದೆ, ಜನಸಾಮಾನ್ಯರ ಮುಂದೆ ಈ ರೀತಿಯ ಮಾತುಗಳನ್ನ ಆಡದವರಿಗೆ ನೋಟಿಸ್ ಕೊಡೋದ್ರ ಮುಖಾಂತರ ತಾನು ಪಕ್ಷದ ಶಿಸ್ತಿನ ಸಿಪಾಯಿ ಅನ್ನೋದನ್ನ ತೋರಿಸ್ಕೊಡ್ತಾ ಇದ್ದಾರೆ. ಬಟ್ ಇವೆಲ್ಲದರ ನಡುವೆ ರನ್ನಿಂಗ್ ಬಿಟ್ವೀನ್ the lines ಅಥವಾ ರೀಡಿಂಗ್ ಬಿಟ್ವೀನ್ the lines ಅಂತ ಮಾಡಿದ್ರೆ ಎಲ್ಲರೂ ಕೊನೆಯದಾಗಿ ಹೇಳ್ತಾ ಇರುವಂತ ಸೆಂಟೆನ್ಸ್, ಎಲ್ಲವೂ ಹೈಕಮಾಂಡ್ಗೆ ಬಿಟ್ಟಿದ್ದು. ಹೈಕಮಾಂಡ್ ನಿರ್ಧಾರಕ್ಕೆ ನಾವು ಬದ್ಧ. ಹೈಕಮಾಂಡ್ ಈ ಕ್ಷಣಕ್ಕೆ ಬಂದು ನೀವು ಇಳಿರಿ, ಇನ್ನೊಬ್ಬರನ್ನ ಏರಿಸ್ತೀವಿ ಅಂತಂದ್ರೆ ಆ ಕ್ಷಣಕ್ಕೆ ನಾವು ಸಿದ್ಧ ಅಂತ ಎಲ್ಲರೂ ಮಾತಾಡ್ತಿದ್ದಾರೆ. ಈ ಮಾತನ್ನ ಸಿಎಂ ಕೂಡ ಹೇಳಿದ್ದಾರೆ, DCM ಕೂಡ ಹೇಳಿದ್ದಾರೆ. ಹಾಗಾದ್ರೆ ಸೆಪ್ಟೆಂಬರ್ ಅಕ್ಟೋಬರ್ ಕ್ರಾಂತಿ ಆಗೋದು ಸತ್ಯ. ಮುಖ್ಯಮಂತ್ರಿಗಳ ಮಾತಿನ ಪ್ರಕಾರ ಕ್ರಾಂತಿನೂ ಇಲ್ಲ ಭ್ರಾಂತಿನೂ ಇಲ್ಲ ಅಂತ ನಾವು ಈ ಕ್ಷಣಕ್ಕೆ ಸೈಲೆಂಟ್ ಆಗಬೇಕಾ ಅನ್ನೋ ಪ್ರಶ್ನೆ ಕೇಳಿದ್ರೆ ನೋ, ಸಮಥಿಂಗ್ is cooking. ರಾಜ್ಯದಲ್ಲಿ, ರಾಜ್ಯ ರಾಜಕಾರಣದಲ್ಲಿ ಒಂದು ದೊಡ್ಡ ಬದಲಾವಣೆ 2025ರ ಅಂತ್ಯದ ಒಳಗೆ ನಾವು ನೀವು ಎಕ್ಸ್ಪೆಕ್ಟ್ ಮಾಡಬಹುದು ಅನ್ನೋದು ಸದ್ಯದ ಪ್ರಸಕ್ತ ವಾತಾವರಣ ಮತ್ತು ಬೆಳವಣಿಗೆಗಳನ್ನು ನೋಡಿದ್ರೆ ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ.